ಬಂದಿತ್ತು. ಆ ಸಡಗರದಾಗಿದ್ವಿ, ಅಂದರೆ ಸಿಗಲೇ ಇಲ್ಲ ಹಾವು. ಗಿರ್ಮಿಟ್ಟಿನ ಒಗ್ಗರಣಿನ? ಗಿರ್ಮಿಟ್ಟಿ ಇರ್ಬೋದು ಇದು. ಅಲ್ಲೇ ಇರ್ ಮಗನೇ, ಅಲ್ಲೇ ಇರ್ಬೇಕು ನೀನು. ಇವಾಗ ಯಾವಾಗ ಬಿಟ್ಟಾರ ಅಂತ ಕಾಯ್ಕೊಂಡ್ ಕೂತಾನೆ, ನಾನು ಬಿಡಾಕಿಲ್ಲ. ಹಾಂ, ಒಗ್ಗರಣೆ ಬಜ್ಜಿ. ಹ್ಞೂ ಸಣ್ಣಾಗಿ ಮಳೆ ಬಂದದ, ಜೋರೇನಿಲ್ಲ. ಮನ್ಯಾಗ ಬರ್ಬಾರ್ಕನೋ. ಹಾಂ ಹ್ಞೂ ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ welcome back to my channel. ಎಲ್ಲರೂ ಹೆಂಗದ್ರಿ, ಆರಾಮದ್ರಿ? ನಾನು ಆರಾಮಿದ್ದೀನಿ ನೋಡ್ರಿ, ನೀವೆಲ್ಲರೂ ಕೂಡ ಆರಾಮಿದ್ರಿ ಅನ್ಕೊಂತೀನಿ. ಬರ್ರಿ, ಇವತ್ತು ಸೋಮವಾರ, ಬೆಳಗ್ಗೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೋಡ ಕವಿದ ವಾತಾವರಣ ಇದೆ ನೋಡ್ರಿ. ನಮ್ಮ ಅರ್ಜುನ್ ಕಟ್ಟೆ ಹಾಕಿ ಸ್ವಲ್ಪ ಮಳೆ ಬಂದದ, ಸಣ್ಣಗೆ ಜಿನಿ ಜಿನಿ ಜಿನಿ. ಎಲ್ಲ ಹೆಂಗೆ ಅಡ್ಡಾಡಿ ಮನ್ಯಾಗ ಬಿಟ್ಟರೆ ಎಲ್ಲ ಇದು ಮಾಡ್ಬಿಡ್ತಾನಂತ ಅಲ್ಲೇ ಕಟ್ಟೆ ಹಾಕಿವಿ. ಓ ಮನೆಯೆಲ್ಲ ಓಡಾಡ್ಬಿಡ್ತಾನ, ಹಂಗಾಗಿ ಅಲ್ಲೇ ಇರ್ ಮಗನೇ, ಅಲ್ಲೇ ಇರ್ಬೇಕು ನೀನು. ಏನೋ ನಮ್ಗೆ ಇವಾಗ ಯಾವಾಗ ಬಿಟ್ಟಾರ ಅಂತ ಕಾಯ್ಕೊಂಡ್ ಕೂತಾನೆ, ನಾನು ಬಿಡಾಕಿಲ್ಲ. ಇವತ್ತು ಬಿಡಂಗಿಲ್ಲ, ಎಲ್ಲ ನೆಲ ಆರಿದ ಮೇಲೆ ಆಮೇಲೆ ಬಿಡ್ತೀನಿ. ಹ್ಞೂ ಸಣ್ಣಾಗಿ ಮಳೆ ಬಂದದ, ಜೋರೇನಿಲ್ಲ, ಸುಮ್ಮನೆ ಸ್ವಲ್ಪ ತಂಪಾಗ್ಯದ ವಾತಾವರಣ. ಇಷ್ಟು ದಿನ ಬಿಸಿ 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 ಇತ್ತು, ಇವಾಗ ಸ್ವಲ್ಪ ತಂಪಾಗ್ಯದ. ಆದರೂ ಜ ಮಳೆ ಬಂದರೆ ಚಲೋ ಎಲ್ಲದಕ್ಕೂ, ಕುಡಿಯೋ ನೀರಿಗಾಗಲಿ ಎಲ್ಲದಕ್ಕೂ ಚಲೋ ಆಗುತ್ತಾ. ಮಳೆ ರಾಯ ಕರುಣೆ ತೋರಿಸ್ಬೇಕು. ನಂದು ಬೆಳಗಿನ ಕೆಲಸ ಎಲ್ಲ ಮುಗೀತು. ಅಂದರೆ ಸೋಮವಾರ ಅಲ್ಲ, ಇವತ್ತು ಜಲ್ದಿ ನೆಲ ಒರೆಸ್ಕೊಂಡು ಎಲ್ಲ ಪೂಜೆ ಎಲ್ಲ ಮುಗೀತು. ಇವಾಗ ನಾಷ್ಟ ಮಾಡಬೇಕು. ಇವತ್ತೇನು ರೊಟ್ಟಿ ಮಾಡೋಂಗಿಲ್ಲ, ಹಂಗಾಗಿ ನಾಷ್ಟ ಏನು ಮಾಡಬೇಕಂತ ಯೋಚನೆ ಮಾಡಕತ್ತೀನಿ. ಉಳ್ಳಾಗಡ್ಡೆ ಟೊಮೆಟೊ ಹಚ್ಚಿನಿ, ಏನು ಮಾಡಲಿ? ಉಪ್ಪಿಟ್ಟು ಅಥವಾ ಒಗ್ಗರಣೆ. ಉಪ್ಪಿಟ್ಟು ಮಾಡಿದರೆ ಸ್ವಲ್ಪ ಪರವಾಗಿಲ್ಲ ವಾತಾವರಣ, ತಿನ್ಬೋದಾ ಅನ್ಸುತ್ತೆ. ಅರ್ಜುನ ಮನ್ಯಾಗ ಬರ್ಬಾರ್ಕನೋ. ಹಾಂ ಹ್ಞೂ ಅಲ್ಲೇ ಇರು ಮಗನೇ, ಎಲ್ಲ ಗಲೀಜು ಮಾಡಿಬಿಡ್ತೀನಿ, ನೆಲ ಆಗ್ಲೇ. ಹೋಗು ಹೊರಗೆ ಹೋಗು, ಸರಿ ಹಿಂದಕ್ಕೆ ಸರಿ ಜಾಣ ನೀನು, ಗುಡ್ ಬೈ ಅಂತ ಹಚ್ಚಿ. ಕರೆಂಟ್ ಕೂಡ ಇಲ್ಲ, ಏನು ಮಾಡಲಿ ಅಂತದೆ. ಅದೇ ಉಪ್ಪಿಟ್ಟು ಮಾಡ್ತೀನಿ ಮಧ್ಯಾಹ್ನಕ್ಕೆ, ಮತ್ತೆ ಏನಾದರೂ ಮಾಡಿದ್ರೆ ಆಯಿತು. ಎರಡೆರಡು ತಂಡ ಅಡುಗೆ ಮಾಡೋಕೆ ಬ್ಯಾಸರ ನನಗಂತೂ. ಹ್ಞೂ ಏನು ಇವಾಗ ಎರಡು ಮೂರು ದಿನ ಆಯಿತು ಬ್ಲಾಗ್ ಮಾಡಿಲ್ಲ ನಾನು. ಯಾವುದು ಬಸವ ಜಯಂತಿ ಅಂದರೆ ಅಕ್ಷಯ ತೃತೀಯ ಏನೋ ವಿಡಿಯೋನೇ ಮಾಡಿಲ್ಲ. ಅಕ್ಷಯ ತೃತೀಯಗೆ ನಮ್ಮ ಮನೆಯವರು ಏನು ತಂದಾರ ಅಂತನೂ ತೋರಿಸ್ತೀನಿ, ಬರ್ರಿ ನಾಷ್ಟ ಮಾಡೋಣಂತ. ಫಸ್ಟ್ ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸ್ರಿ. ಉಪ್ಪಿಟ್ಟೆ ಮಾಡಿಬಿಡ್ತೀನಿ, ಗರಂ ಆಗಿ ತಿನ್ನೋಕೆ ಚಲೋ ಇರ್ತದೆ, ತಂಪು ವಾತಾವರಣ ಅಲ್ಲ, ಹಾಗಾಗಿ ಎಲ್ಲ ತೊಗೊಂಡಿದ್ದೀನಿ. ಶೇಂಗಾ, ಉದ್ದಿನ.
ಬರ್ರಿ, ಮತ್ತೆ ನಾನು ಮಂಗಳವಾರ ದಿನ ಕಂಟಿನ್ಯೂ ಬ್ಲಾಗ್ ಇದ್ದೀನಿ. ನಿನ್ನೆ ಬ್ಲಾಗ್ ಮಾಡೋಕ್ಕಾಗಿಲ್ಲ, ಬೇರೆ ಕಡೆ ಸ್ವಲ್ಪ ಕೆಲಸ ಇತ್ತು. ಅಂದರೆ ಬೇರೆಯವರು ಕರ್ಜಿಕಾಯಿ ಮಾಡೋಕೆ ಹೋಗಿದ್ದೆ. ಮತ್ತು ಇಷ್ಟೊತ್ತಿನಾಗ ಸಾಯಂಕಾಲನೂ ಮಾಡೋದಾಗಲಿಲ್ಲ. ಸೊ ನಮ್ಮ ಮನೆ ಮುಂದೆ ಹಾವು ಬಂದಿತ್ತು. ಹಾವು ಅಂದರೆ ಏನು ಸಣ್ಣದು ಕೆಟ್ಟುಳು ಅಂತಾರಲ್ಲ, ಅದು ಬಂದಿತ್ತು. ಆ ಸಡಗರದಾಗಿದ್ವಿ, ಅಂದರೆ ಸಿಗಲೇ ಇಲ್ಲ ಹಾವು. ಮತ್ತು ಬೆಳಗ್ಗೆನೂ ಸಿಕ್ಕಾಪಟ್ಟೆ ತಲೆನೋವು, ಬೆಳಗ್ಗೆನೂ ಕೂಡ ಬ್ಲಾಗ್ ಮಾಡೋಕ್ಕಾಗಲಿಲ್ಲ. ಇವಾಗ ಪರವಾಗಿಲ್ಲ, ಸ್ಪೆಟ್ಟೆಲ್ಲ ಹಾಕ್ಕೊಂಡಿದ್ದೆ, ಕಡಿಮೆ ಆಗ್ಯದ ತಲೆನೋವೆಲ್ಲ. ಹಾಗಾಗಿ ಸ್ವಲ್ಪ ರಿಲ್ಯಾಕ್ಸ್ ಆಗಿಂದ ಆ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬರ್ರಿ, ಸಂಜೆಕ ಎಷ್ಟು ಐದು ಗಂಟೆ ಮೇಲೆ ಆಗ್ಯದ, ಐದು ನಲ್ವತ್ತೈದು ಆಗ್ಯದ. ಇವಾಗ ಬ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಬರ್ರಿ, ನಮ್ಮ ಮನೆಯವರು ನನಗೆ ತಿನ್ನಕ್ಕೆ ಏನೋ ತಂದಾರ ನೋಡೋಣಂತ. ಕಾಯಿ ಕಾಯಿ ಬಜ್ಜಿ ಬಜ್ಜಿ ತೊಗೊಂಬಾರ. ನಾನು ಗಿರ್ಮಿಟ್ಟು ಹೇಳಿದ್ದೆ, ಅವ್ರು ಬಜ್ಜಿ ತೊಗೊಂಬಂದಾರ. ಓ, ಇದು ಗಿರ್ಮಿಟ್ಟು ತಂದಾರೆ. ಗಿರ್ಮಿಟ್ಟು ಅಷ್ಟೇ ಹೇಳಿದ್ದೆ ನಾನು. ಗಿರ್ಮಿಟ್ಟಿನ ಒಗ್ಗರಣಿನ? ಗಿರ್ಮಿಟ್ಟು ಇರ್ಬೋದು ಇದು. ಗಿರ್ಮಿಟ್ಟು ಅಷ್ಟೇ ಹೇಳಿದ್ದೆ, ಬಜ್ಜಿನೂ ತೊಗೊಂಬಂದಾರ. ಹಶುವಾಗ್ಬಿಟ್ಟದ. ರೊಟ್ಟಿ ಪಲ್ಯ ಬೆಳಗ್ಗೆ ಅಷ್ಟೇ. ಯಾಕೆ ಅರ್ಜುನ, ಬೆಳಗ್ಗೆ ಅಷ್ಟೇ ಊಟ ಮಾಡಿದ್ದು ನಾನು. ಹಂಗಾಗಿ ಮಧ್ಯಾಹ್ನ ಹಶು ಆಗಿದ್ದಿಲ್ಲ. ಹಂಗಾಗಿ ಬರಾಕತ್ತಿದ್ರಲ್ಲ, ಏನಾರು ತಿನ್ನಕ್ಕೆ ತೊಗೊಂಬಂದಿ ಅಂದದಕ್ಕೆ ಏನು ತರಲಿ ಅಂದರು. ಇಡ್ಲಿ ವಡ ಇವೆಲ್ಲ ಇದಾವ ಅಂತಂದ್ರು. ನಾನು ಗಿರ್ಮಿಟ್ ಭಾಳ ದಿನ ಆಯ್ತಲ್ಲ ತಿಂದಿಲ್ಲ, ಹಂಗಾಗಿ ಗಿರ್ಮಿಟ್ ತರಿಸಿ. ಹಂಗೆ ಬಜ್ಜಿನೂ ತೊಗೊಂಬಂದಾರ, ಉಳ್ಳಾಗಡ್ಡಿ ಬಜ್ಜಿ. ಯಾಕೆ ಅರ್ಜುನ? ಹಿಂದೆ ರೋಡ್ ಮಾಡಕತ್ತಾರ, ಅಂದರೆ ನೀರು ಪೈಪ್ ಹಾಕತ್ತಾರ. ನೀರಿನ ಈ ಯೋಜನೆ ಬಂದದ, ಗಂಗಾ ಜ ಯೋಜನೆ ಅಂತ, ಅದನ್ನ ರೆಡಿ ಮಾಡಕತ್ತಾರ. ಅಲ್ಲಿ ಜನ ಅದಾರ, ಗೇಟಿನ ಹತ್ರ ಹೋಗ್ಯಾನ ನಮ್ಮ ಅರ್ಜುನ. ಸ್ವಲ್ಪ ಒಗ್ಗರಣೆನ ಗಿರ್ಮಿಟ ಇದು ಗೊತ್ತಾಗಲ್ಲ. ಒಗ್ಗರಣೆ ಒಗ್ಗರಣೆ ಗಿರ್ಮಿಟ್ಟಲ್ಲ, ಒಗ್ಗರಣೆ ಮೆತ್ತಗೈತಲ್ಲ ಈಗ ಒಗ್ಗರಣೆನೆ. ನಾನು ನೋಡ್ರಿ ಅರ್ಜುನ ಏನು ತಿನ್ನಾಕತ್ತ, ಹೆಂಗೆ ಬಂದು ನೋಡ್ತೀನಿ. ಬೇಕು ಆ ಬರ್ರಿ, ನಮ್ಮ ಕಡೆ ಫೇಮಸ್ ಒಗ್ಗರಣೆ ಮತ್ತು ಬಜ್ಜಿ ಕಾಂಬಿನೇಷನ್, ಮಸ್ತ್ ಕಾಂಬಿನೇಷನ್ ಇದು. ತೋರಿಸ್ತೀನಿ ಅಂತ ನಿಮ್ಗೆ. ಬೆಳಗ್ಗೆ ಅಂತೂ ಬ್ಲಾಗ್ ಮಾಡ್ಬೇಕಂದ್ರೆ ಸಿಕ್ಕಾಪಟ್ಟೆ ತಲೆ ಬೆಳಗ್ಗೆ ಎದ್ದ ಎದ್ದಾಗಿಂದ ಒಂದು ಎರಡು ಗಂಟೆ ಮಟ್ಟ. ಇದು ನೋಡ್ರಿ ನಮ್ಮ ಸೈಡ್ ಒಗ್ಗರಣೆ ಬಜ್ಜಿ.
ಎಷ್ಟೊಂದು ಹೆಸರು ಹೇಳಿದ್ರು, ಆದರೆ ಇದನ್ನ ತೊಗೊಂಡು ಬಂದಾರ ನಮ್ಮ ಮನೆಯವರು. ಗಿರ್ಮಿಟ್ ಅಂತ ಹೇಳಿದ್ದೆ ನಾನು, ಅವ್ರು ಹೇಳಿದೆಲ್ಲ ಬಿಟ್ಟು ಬೇರೆ ತೊಗೊಂಡು ಬಂದಾರ. ನನಗಂತೂ ಹಶ್ವಾಗ್ಬಿಟ್ಟದ. ಇದು ತಿಂದು ಸಿಗ್ತೀನಿ ಮತ್ತೆ. ನೋಡ್ರಿ ಹೆಂಗೈತಿ ಒಗ್ಗರಣೆ ಬಜ್ಜಿ. ಬರ್ರಿ ತಿನ್ನಂತ. ತಿಂದು ಮತ್ತೆ ಆಮೇಲೆ ಸಿಗ್ತೀನಿ ನಾನು.